ಇದೆಲ್ಲ ಇದರ ಲಕ್ಷಣಗಳು. ಇಂಥ ಲಕ್ಷಣಗಳನ್ನೆಲ್ಲ ಹೊಂದಿದ್ದೀರಿ ಅಂತಂದ್ರೆ ಇದು ಅಲರ್ಜಿ ಅಂತ ನೀವು ಕನ್ಸಿಡರ್ ಮಾಡಬೇಕು. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಈ ಮಳೆಗಾಲ ಕಳೆದ್ಬಿಟ್ಟು ಚಳಿಗಾಲ ಪ್ರಾರಂಭ ಆಗಿದೆ. ಎಲ್ಲ ಕಡೆಗಳಲ್ಲಿ ಚೆನ್ನಾಗಿ ಚಳಿ ಬೀಳ್ತಾ ಇದೆ ಅಲ್ವಾ? ಈ ವಾತಾವರಣದ ಬದಲಾವಣೆಯಿಂದಾಗಿ ಹಲವರಲ್ಲಿ ಅಲರ್ಜಿ ಕಂಡೀಷನ್ಸ್ಗಳು ಹೆಚ್ಚಾಗ್ತಾ ಹೋಗ್ತಾ ಇವೆ. ಸಾಮಾನ್ಯವಾಗಿ ಬೇರೆ ಕಾಲದಲ್ಲಿ ಇದ್ರೂ ಚಳಿಗಾಲದಲ್ಲಿ ಸಹ ಅಲರ್ಜಿಯ ಕಂಡೀಷನ್ಸ್ಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ಹಲವರನ್ನ ಕಾಡತ್ತೆ. ಇದಕ್ಕೆ ಏನಪ್ಪ ಕಾರಣ ಅಂತ ಕೇಳಿದ್ರೆ ನೋಡಿ, ಒಳಾಂಗಣ ವಾತಾವರಣ ಅಥವಾ ಇಂಡೋರಿಂದಾಗಿ ಈ ಅಲರ್ಜಿ ಆಗುವಂಥದ್ದೇ ಜಾಸ್ತಿ ಚಳಿಗಾಲದಲ್ಲಿ. ಔಟ್ಡೋರ್ ಪೋಲನ್ಸೋ ಡಸ್ಟೋ ಅದು ಇದು ಅನ್ನೋದಕ್ಕಿಂತನೂ ಒಳಗಡೆ ನಾವೀಗ ಏನ್ ಮಾಡ್ತೀವಿ ಅಂತಂದ್ರೆ ಎಲ್ಲ ಕಿಟಕಿಗಳನ್ನ ಮತ್ತೆ ಬಾಗಿಲುಗಳನ್ನೆಲ್ಲ ಮುಚ್ಕೊಂಡು ಇದ್ದು ಬಿಡ್ತೀವಿ. ಯಾಕಂದ್ರೆ ಚಳಿ ಆಗತ್ತೆ ಅಂತ ಹೇಳೋ ಕಾರಣದಿಂದಾಗಿ ಎಲ್ಲ ಕ್ಲೋಸ್ಡ್ ಮಾಡಿರೋದ್ರಿಂದ ಏರ್ ಸರ್ಕ್ಯುಲೇಷನ್ ಅಥವಾ ಒಂದು ಗಾಳಿಯ ಒಂದು ಒಳ ಹೊರ ಓಡಾಡುವಿಕೆ ಇಲ್ಲದೆ ಇರೋದ್ರಿಂದ ಅಲ್ಲಿ ಒಂದು ಈ ಅಲರ್ಜನ್ಸ್ ಜಾಸ್ತಿ ಆಗ್ಬಿಟ್ಟು ಅಲರ್ಜಿಯ ಒಂದು ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಅದ್ರ ಜೊತೆ ಜೊತೆಗೆ ಈ ಪೆಟ್ಸ್ ಅಂತ ಹೇಳ್ತೀವಲ್ಲ, ಸಾಕು ಪ್ರಾಣಿಗಳು, ಈ ಸಾಕು ಪ್ರಾಣಿಗಳನ್ನ ಮಳೆ ಒಳಗೆ ಇಟ್ಕೊಳ್ಳೋದ್ರಿಂದ ಅವುಗಳ ಚರ್ಮದಲ್ಲಿ ಇರುವಂತಹ ಒಂದು ಡ್ಯಾಂಡರ್ ಅಂತ ಹೇಳುವಂತಹ ಹೊಟ್ಟಿನ ರೀತಿಯ ಒಂದು ಪದಾರ್ಥ, ಅದರಲ್ಲಿ ಅಲರ್ಜನ್ಸ್ ಇರುತ್ತೆ. ಅವುಗಳನ್ನ ಈ ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು ತುಂಬಾ ಪ್ರೀತಿಯಿಂದ ಮೈ ಮೇಲೆ ಇಟ್ಕೊಳ್ಳೋದು, ಮುದ್ದು ಮಾಡೋದು, ಜೊತೆಲಿ ಮಲಗಿಸ್ಕೊಳ್ಳೋದು ಇಂಥದ್ದನ್ನ ಮಾಡಿದಾಗ ಅವುಗಳಲ್ಲಿರುವಂತಹ ಅಲರ್ಜನ್ಸ್ ಇಂದಾಗಿ ಇವರಿಗೆ, ಮನುಷ್ಯರಿಗೆ ಈ ಒಂದು ಅಲರ್ಜಿಯ ಸಮಸ್ಯೆ ಕಾಡುವಂಥದ್ದು ಕೂಡ ಜಾಸ್ತಿ ಇರುತ್ತೆ. ಅದ್ರ ಜೊತೆ ಜೊತೆಗೆ ಈ ಬೆಡ್ಶೀಟ್ಗಳು, ಕಾರ್ಪೆಟ್ಗಳು, ರಗ್ಗಳು, ಮ್ಯಾಟ್ಗಳು ಮತ್ತೆ ಸಿಂಕ್ನ ಕೆಳಗಡೆ ಇರುವಂತಹ ಒಂದು ಕ್ಲೋಸ್ಡ್ ಸ್ಪೇಸಸ್ ಅಂತ ನಾವೇನು ಹೇಳ್ತೀವಲ್ಲ, ಅಂತಹ ಒಂದು ಜಾಗಗಳಲ್ಲಿ ಇರುವಂತಹ ಅಲರ್ಜನ್ಸಿಂದಾಗಿ ಅದು ಮನುಷ್ಯರಿಗೆ ಅಟ್ಯಾಕನ್ನು ಮಾಡಿಬಿಟ್ಟು ಮನುಷ್ಯರಲ್ಲಿ ಈ ಅಲರ್ಜಿಯ ಸಮಸ್ಯೆ ಅಧಿಕವಾಗೋದನ್ನು ನಾವು ಕಾಣ್ತೀವಿ. ಹಾಗಾಗಿ ಈ ಚಳಿಗಾಲದಲ್ಲಿ ಆಗುವಂತಹ ಅಲರ್ಜಿಯನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಉಪಯುಕ್ತವಾಗಿರುವಂತಹ ಒಂದು ಮನೆ ಮದ್ದನ್ನು ನಾನಿವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಅದನ್ನ ಅರಿಶಿಣದ ಕಷಾಯ ಅಂತ ನಾವು ಹೇಳ್ತೀವಿ. ನೋಡಿ, ಈ ಅರಿಶಿಣ ಅನ್ನುವಂಥದ್ದು ನಮ್ಗೇನು ಹೊಸ್ತೇನಲ್ಲ ಇದು ಭಾರತೀಯರಿಗೆ. ಯಾಕಂದ್ರೆ ಯಾವಾಗಿಂದ ನಾವು ಈ ಅರಿಶಿಣವನ್ನ ಅತ್ಯಂತ ಒಂದು ಪೂಜನೀಯ ವಸ್ತು ತರ ಉಪಯೋಗಿಸ್ಕೊಂಡು ಬಂದಿದ್ದೀವಿ. ಇದು ಪೂಜೆಗಳಲ್ಲೂ ಉಪಯೋಗವಾಗತ್ತೆ, ಆರೋಗ್ಯದಲ್ಲೂ ಸಹ ಇದು ಬಹಳಷ್ಟು ಉಪಕಾರವನ್ನ ನಮ್ಗೆ ಮಾಡ್ತಾ ಬರುತ್ತೆ ಅಲ್ವಾ. ಇದು ಆಂಟಿ ಬ್ಯಾಕ್ಟೀರಿಯಲ್ ಹೌದು, ಆಂಟಿ ವೈರಲ್ ಹೌದು, ಆಂಟಿ ಫಂಗಲ್ ಹೌದು, ಆಂಟಿ ಅಲರ್ಜೆಟಿಕ್ ಹೌದು, ಎಲ್ಲ ರೀತಿಯಿಂದ ಇದು ನಮ್ಮನ್ನ ರಕ್ಷಣೆ ಮಾಡುತ್ತೆ, ನಮ್ಮ ದೇಹಕ್ಕೆ ಒಂದು ಪ್ರತಿರೋಧಕ ಶಕ್ತಿಯನ್ನ ತಂದುಕೊಡತ್ತೆ. ಹಾಗಾಗಿ ನೀವುಗಳು ಏನ್ ಮಾಡ್ಬೇಕಪ್ಪ, ಈ ಅಲರ್ಜಿ ಸಮಸ್ಯೆ ಜಾಸ್ತಿ ಇರೋರು, ಅದು ಮಕ್ಕಳಾಗಿರಬಹುದು ಅಥವಾ ದೊಡ್ಡವರಾಗಿರಬಹುದು, ಪದೇ ಪದೇ ಸೀನ್ತಾ ಇದ್ದೀರಾ, ಕೆಮ್ತಾ ಇದ್ದೀರಾ, ಅಥವಾ ಕಣ್ಣು, ಮೂಗು, ಈ ಕಿವಿ ಇಂಥಲ್ಲೆಲ್ಲ ತುರ್ಕೆಯ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಕೈಯಲ್ಲಿ ರ್ಯಾಷಸ್ಸು, ಕೈ ಅಂತಲ್ಲ ಇಡೀ ದೇಹದಲ್ಲಿ ಎಲ್ಲಾದರೂ ರ್ಯಾಷಸ್ ಬರ್ತಾ ಇದೆ, ನೀವು ತುರ್ಸ್ಕೊಂಡಾಗ ಒಂಥರ ಬೊಬ್ಬೆ ಥರ ರ್ಯಾಷಸ್ ಬರ್ತಾ ಇದೆ, ಇದೆಲ್ಲ ಇದರ ಲಕ್ಷಣಗಳು. ಇಂಥ ಲಕ್ಷಣಗಳನ್ನೆಲ್ಲ ಹೊಂದಿದ್ದೀರಿ ಅಂತಂದ್ರೆ ಇದು ಅಲರ್ಜಿ ಅಂತ ನೀವು ಕನ್ಸಿಡರ್ ಮಾಡಬೇಕು. ಸೊ ಈ ಅಲರ್ಜಿಗೆ ನಾನು ಆಲ್ರೆಡಿ ಹೇಳಿರೋ ಹಾಗೆ ಅರಿಶಿಣದ ಕಷಾಯವನ್ನ ಮಾಡಿಕೊಂಡು ಕುಡಿಬೇಕು. ನಾನು ಆಲ್ರೆಡಿ ಒಂದು ಡೆಡಿಕೇಟೆಡ್ ವಿಡಿಯೋವನ್ನ ಮಾಡಿದ್ದೀನಿ, ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಜೊತೆಗೆ ಈ ಅರಿಶಿಣವನ್ನ ನೀವು ಆಸ್ ಎ ಕಷಾಯ, ನಾನೇನು ಆಲ್ರೆಡಿ ಹೇಳಿದೆ, ಈ ಕಷಾಯವನ್ನ ಸೇವನೆಯನ್ನ ಮಾಡೋದ್ರಿಂದ ನೀವು ಅಲರ್ಜಿಯನ್ನು ತುಂಬ ಚೆನ್ನಾಗಿ ಕಾಂಬ್ಯಾಟ್ ಮಾಡಬಹುದು. ಏನಪ್ಪಾ ಅಂತಂದ್ರೆ ಒಂದು ಪಾತ್ರೆಯಲ್ಲಿ ಅಟ್ಲೀಸ್ಟ್ ಒಂದು ಅರ್ಧ ಲೋಟದಷ್ಟು ನೀರಿಟ್ಕೊಂಡು ಅದಕ್ಕೊಂದು ಅರ್ಧ ಚಮಚ ಅರಿಶಿಣ ಪುಡಿಯನ್ನು ಹಾಕಿ ಒಂದು 2 ಪಿಂಚು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಅದು ಕುದ್ದ ನಂತರದಲ್ಲಿ ನೀವು ಅದಕ್ಕೆ ಅರ್ಧ ಲೋಟ ಹಾಲು ಹಾಕಿ ಪ್ಲಸ್ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಬೋದು, ಅಥವಾ ಕೆಂಪು ಕಲ್ಲು ಸಕ್ಕರೆ ಅಂತ ನಾವು ಹೇಳ್ತೀವಿ, ಈ ಸೀತೋಪಲಾದಿಯ ಸೀತಾ ಅಂತ ಹೇಳ್ತೀವಲ್ಲ, ಅದು ಕೆಂಪು ಕಲ್ಲು ಸಕ್ಕರೆಯನ್ನು ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಬೆಚ್ಚ ಬೆಚ್ಚಗಿರುವಾಗ ಅಥವಾ ಬಿಸಿ ಇರುವಾಗಲೇ ಕುಡಿಬೇಕು. ಅದರಿಂದಾಗಿ ಗಂಟ್ಲಿಗೂ ಆರಾಮಾಗ್ತಾ ಬರುತ್ತೆ, ಜೊತೆಗೆ ಈ ಒಂದು ಅಲರ್ಜಿ ಕಂಡೀಷನ್ಸ್ ಏನಿದೆಯಲ್ಲ ಅದು ಕೂಡ ಕಡಿಮೆ ಆಗತ್ತೆ. ಪ್ರತಿನಿತ್ಯ ಪಾಲನೆಯನ್ನ ಮಾಡಬೇಕು. ಎವ್ರಿ ಡೇ ಮಾಡ್ಕೊಳ್ಳೋದ್ರಿಂದ ಅಲರ್ಜೆನ್ಸನ್ನು ಅದು ಕಡಿಮೆ ಮಾಡುತ್ತೆ. Because anti allergic, anti histamine factor ಅದರಲ್ಲಿ ಇರೋದ್ರಿಂದ ಅದು ಅಲರ್ಜಿಯನ್ನು ಕಡಿಮೆ ಮಾಡುತ್ತೆ. ನಾರ್ಮಲಿ ನಾವು ಅಲೋಪತಿ ಔಷಧಿಗಳಿಗೆ ಹೋದಾಗ ನಮ್ಮ ದೇಹದಲ್ಲಿ ಅಲರ್ಜಿಯಿಂದಾಗಿ ಹಿಸ್ಟಮಿನ್ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಆಂಟಿ ಹಿಸ್ಟಮಿನ್ಸ್ಗಳನ್ನು ಕೊಡ್ತಾರೆ ಅವರು. ಇಲ್ಲಿ ನ್ಯಾಚುರಲಿ ಈ ಒಂದು ಅರಿಶಿಣದಲ್ಲಿ ಆಂಟಿ ಹಿಸ್ಟಮಿನ್ ಪ್ರಾಪರ್ಟಿ ನೈಸರ್ಗಿಕವಾಗೇ ಇದ್ದು ಬಿಡೋದ್ರಿಂದ ನೀವು ಪ್ರತಿನಿತ್ಯ ತುಂಬ ಜಾಸ್ತಿ ಅಲರ್ಜಿ ಇದ್ರೆ ಬೆಳಗ್ಗೆ ಮತ್ತು ರಾತ್ರಿ 2 ಹೊತ್ತು ಸೇವನೆಯನ್ನ ಮಾಡಬಹುದು ಅರಿಶಿಣದ ಕಷಾಯವನ್ನ. ಅಥವಾ ಮಾಡ್ರೇಟ್ ಪ್ರಮಾಣದಲ್ಲಿ ಅಥವಾ ಕಡಿಮೆ ಪ್ರಮಾಣದಲ್ಲಿದೆ ಅಂತಂದ್ರೆ ದಿನಕ್ಕೂ ಒಂದು ಹೊತ್ತು ಸಾಕು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದ್ಸಲ ಅರಿಶಿಣದ ಕಷಾಯವನ್ನ ಮಾಡಿಕೊಂಡು ಸೇವನೆ ಮಾಡ್ತಾ ಹೋಗೋದ್ರಿಂದ ಈ ಅಲರ್ಜಿ ಪ್ರಮಾಣವನ್ನ ತುಂಬಾ ಚೆನ್ನಾಗಿ ನೀವು ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಎರಡನೇದೇನಪ್ಪಾ ಅಂತಂದ್ರೆ, ನೋಡಿ, ನಾವು ಸೂರ್ಯನನ್ನ ಆರೋಗ್ಯದ ಅಧಿದೇವತೆ ಅಂತ ಹೇಳ್ತೀವಿ. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಹೇಳ್ತಾರೆ ಅಲ್ವಾ? ಅಂತಂದ್ರೆ ಸೂರ್ಯ ಸ್ನಾನ ಅಥವಾ ಸೂರ್ಯನ ಬೆಳಕಿಗೆ ಮೈಯೊಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ಪ್ರತಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ತುಂಬಾ ಚೆನ್ನಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿನಿತ್ಯ ನೀವುಗಳೇನ್ ಮಾಡ್ಬೇಕಪ್ಪ ಅಂತಂದ್ರೆ ಸೂರ್ಯನ ಬೆಳಕಿಗೆ ಮೈ ಒಡ್ಕೊಳ್ಳೋದ್ರಿಂದ, ಅದು ಬೆಳಿಗ್ಗೆ ಆಗಿರಬಹುದು, ಸಾಯಂಕಾಲ ಆಗಿರಬಹುದು, ಒಂದ್ ಸ್ವಲ್ಪ ಅಟ್ಲೀಸ್ಟ್ ಒಂದು 15-20 ಮಿನಿಟ್ಸ್ ಆದ್ರೂ ಅಥವಾ ಹಾಫ್ ಆನ್ ಅವರ್ ಆದ್ರೂ ಸೂರ್ಯನ ಬೆಳಕಿಗೆ ಮೈ ಒಡ್ಡೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ನಿಮ್ಮಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಬರುತ್ತೆ, ರೋಗ ನಿರೋಧಕ ಶಕ್ತಿಯನ್ನ ಅದು ಹೆಚ್ಚನೆ ಮಾಡುತ್ತೆ, ವಿಟಮಿನ್ ಡಿ ಪ್ರಮಾಣವನ್ನ ಹೆಚ್ಚು ಮಾಡುತ್ತೆ. ಇದರಿಂದಾಗಿ ನಿಮ್ಮಲ್ಲಿ ಈ ವೈರಾಣುಗಳ ವಿರುದ್ಧ ಹೋರಾಡುವಂತಹ, ಅಲರ್ಜನ್ಸ್ ವಿರುದ್ಧ ಹೋರಾಡುವಂತಹ ಒಂದು ಕ್ಷಮತೆ ನಿಮ್ಮ ದೇಹಕ್ಕೆ ಆಟೋಮ್ಯಾಟಿಕ್ ಆಗಿ ಬಂದ್ಬಿಡತ್ತೆ. ಹಾಗಾಗಿ ಅರಿಶಿಣದ ಕಷಾಯದ ಉಪಯೋಗ ಮತ್ತು ಸೂರ್ಯ ಸ್ನಾನ ಇವುಗಳನ್ನು ಮಾಡ್ಕೊಳ್ಳೋದ್ರಿಂದ ಅಲರ್ಜಿಯಿಂದ ನೀವು ಮುಕ್ತಿಯನ್ನು ಪಡ್ಕೊಳ್ಬಹುದು. ಈ ಥರದ್ದು ಒಂದಷ್ಟು ಮನೆಮದ್ದುಗಳು, ಆರೋಗ್ಯ ಸಲಹೆಗಳು, ಇಂತಹ ಒಂದು ವಿಷಯಗಳನ್ನು ಹೊತ್ಕೊಂಡು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.